ನಮಸ್ಕಾರ ಎಲ್ರಿಗೂ, ತಮ್ಮೆಲ್ರಿಗೂ ನನ್ನ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಷಯಗಳನ್ನು ಹೇಳ್ತೀನಿ. ಸೊ ಇದು ನಿಮಗನ್ಸ್ಬಹುದು, ನಿಮ್ಮ ಜೀವನದಲ್ಲಿ ನೀವು ಕೂಡ ಫೇಸ್ ಮಾಡ್ತಾ ಇರ್ಬೋದು, ಏನಪ್ಪ ಇದು, ಏನು ಏನು ಅಂತ ವಿಷಯ, ಟೈಟಲ್ ತಮ್ಮನೇಲೆಲ್ಲ ನೋಡಿರ್ತೀರ. ನೋಡಿ ಫ್ರೆಂಡ್ಸ್, ಒಂದು ಒಂದು ವಾರದಿಂದ ನನ್ನ ಜೀವನದಲ್ಲಿ ನಾನು ಫೇಸ್ ಮಾಡಿದಂಥ ಕೆಲವೊಂದಿಷ್ಟು ವಿಷಯಗಳು, ಕೆಲಸದಲ್ಲಾಗಿರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ನಮ್ಮ ಕಡೆಯಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ನಮ್ಮ ಕರ್ತವ್ಯವನ್ನು ಮಾಡ್ತಾ ಇರ್ತೀವಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಕೆಲವೊಂದು ಮಾತುಗಳು. ಸೊ ನನಗೆ ಒಂದು ಫೋನ್ ಕಾಲಲ್ಲಿ ಬಂತು, ಫೋನಲ್ಲಿ ಒಬ್ಬರು ಫ್ರೆಂಡ್ ಹತ್ರ ಮಾತಾಡ್ಬೇಕಾದ್ರೆ ಒಂದು ಮಾತು ಬಂತು. ಆಮೇಲೆ ಇನ್ನೂ ಒಂದು ಬಂದು ಎದುರುಗಡೆ ನೇರ ನೇರ ಹೇಳಿದ್ರು. ಇನ್ನೂ ಒಂದು ಮಾತು ಬಂತು <laughs> ಯೂಟ್ಯೂಬಲ್ಲಿ ಕಮೆಂಟ್ ಮೂಲಕ ಕಮೆಂಟ್ ಹಾಕಿ ಹೇಳಿದ್ರು. ಸೊ ನನಗೆ ಸೊ ಏನು ನಾವು ಮಾಡೋ ಕೆಲಸದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಒಂದು ಕರ್ತವ್ಯ ಪಾಲನೆ ಮಾಡ್ತಾಯಿದ್ರು, ನಮ್ಮ ಜೀವನದಲ್ಲಿ ನಾವು ಸರಿಯಾಗಿದ್ದರು, ನಮ್ಮ ರೋಲನ್ನು ನಾವು ಕರೆಕ್ಟಾಗಿ ಪ್ಲೇ ಮಾಡ್ತಾಯಿದ್ರು. ಇವಾಗ ತಾಯಿಯಾಗಿ ನಾನು ನನ್ನ ಮಕ್ಕಳನ್ನು ಹೆಂಗೆ ನೋಡ್ಕೋಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ನಾನು ನೋಡ್ಕೋತಾ ಇರ್ತೀನಿ ಕೂಡ. ಆದರೂ ಕೂಡ ಎಲ್ಲೋ ಒಂದು ಕಡೆ ಸಡನ್ನಾಗಿ ಬಂದು, ನಿನ್ಗೇನು ಮಗುನ ಸರಿಯಾಗಿ ನೋಡ್ಕೊಳಕ್ಕಾಗಲ್ವಾ, ನಿನ್ನ ಮಗು ನೋಡ್ಕೊಳಕ್ಕೆ ಬರಲ್ಲ ನಿನಗೆ, ಸೊ ಈ ಥರ ಹೇಳ್ಬಿಡೋದು. ಅಥವಾ ಇನ್ನೊಂದು, ನೀನು ಯಾರಿಗೇನು ಮಾಡ್ತಾಯಿದೀಯ, ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪನ ವಿಷಯಕ್ಕೆ ತಗೊಳ್ಳಿ, ಹುಷಾರಿಲ್ಲ ಅಂತ ಹೇಳಿ ಹೇಳಿದ್ದೆ, ಕ್ಯಾಮ್ರಾ ಮುಂದೆ ಬಂದು ತುಂಬ ನಗ್ನಗ್ತಾ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದೀನಿ ಅಂತಂದ ಮಾತ್ರಕ್ಕೆ ಹೇಗೆ ನಿರ್ಧಾರ ಮಾಡ್ತೀರಿ, ನಾನು ನಮ್ಮ ತಂದೆನ ನಾನು ನೆಗ್ಲೆಕ್ಟ್ ಮಾಡ್ತೀನಿ ಅಂತೇಳಿ ನಮ್ಮಪ್ಪ ಅವರು. ಸೊ ಹೆಂಗೆ ಅನ್ಕೋತೀರಿ ನೀವು, ನಮ್ಮ ತಂದೆನ ನಾನು ನೆಗ್ಲೆಕ್ಟ್ ಮಾಡ್ತೀನಿ. ಆಮೇಲೆ ಈಗ ಮತ್ತೊಂದು ವಿಷಯ, ಈಗ ಡಾಕ್ಟರ್ಸ್ ಇರ್ತಾರೆ, ಡಾಕ್ಟರ್ಗಳಿಗೆ ಸಾವು ಬರಲ್ವಾ? ಆರೋಗ್ಯದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತಲ್ವಾ, ಅವ್ರಿಗೆ ಸಾವು ಅನ್ನೋದು ಬರಲ್ವಾ? ಬಂದೇ ಬರುತ್ತಲ್ವಾ? ಅದರಿಂದ ಯಾರಾದರೂ ತಪ್ಪಿಸ್ಕೊಳಕ್ಕೆ ಸಾಧ್ಯನಾ? ಈ ಕ್ಷಣ ನಾನು ಇವತ್ತು ಇಷ್ಟು ಖುಷಿಯಾಗಿ ಮಾತಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ ಮುಂದೆ ನಾಳೆ ಏನಿದೆಯೋ ಅನ್ನೋದು ಅದೆಲ್ಲ ಭಗವಂತನ ಇಚ್ಛೆ. ಇಲ್ಲಿ ಏನಾಗಬೇಕು, ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕು ಅಂದರೂ ಅವನಿಂದ ಒಂದು ಭಗವಂತನಿಂದ ಅವನ ಒಂದು ಆಜ್ಞೆಯಿಂದ ಅದು ನಡೀತಾ ಇರುತ್ತೆ. ಆ ಟೈಮ್ಗೆ ಏನೇನು ಆಗಬೇಕೋ ಅದಾಗ್ತಾ ಇರುತ್ತೆ. ಅಂದ ಮಾತ್ರಕ್ಕೆ ನೋಡಿ, ಈ ಥರ ಸಿಚುಯೇಷನ್ಸ್ನ ನಾನು ಇದನ್ನೆಲ್ಲ ಇಷ್ಟು ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ, ಇಷ್ಟು ನಗ್ನಗ್ತಾ ನನ್ನ ಲೈಫಲ್ಲಿ ನಾನು ಸ್ಟ್ರಾಂಗಾಗಿ ಬದುಕ್ತಾ ಇದ್ದೀನಿ ಅಂದರೆ ನಾನು ಪಾಲಿಸ್ತಾ ಇರೋಂಥ ದಾರಿ. ಕೆಲವೊಬ್ಬರು ಹೇಳಿದ್ದಾರೆ ನನಗೆ, ನಿಂಗೆ ಇಷ್ಟು ಚಿಕ್ಕ ವಯಸ್ಸಿಗೆ ನಿನಗೆ ಈ ದಾರಿ ಸಿಕ್ಕಿದೆ ಅಂದರೆ ನೀ ಅದೃಷ್ಟವಂತೆ ಅಂತ ಕೂಡ ಹೇಳಿದ್ದಾರೆ. ಫ್ರೆಂಡ್ಸ್, ಓಪನಾಗಿ ಹೇಳ್ತೀನಿ, ನಾನು ಸತ್ಯ ಹೇಳ್ತೀನಿ, ನನಗಿವತ್ತು ಒಂದು ಅರ್ಧ ಗಂಟೆ ಸಮಯ ಅಂತ ಸಿಕ್ತು, ನಂದು ಟೈಮ್ ಅಂತ ಸಿಕ್ತು ಅಂದರೆ ನಾನು ಕಣ್ಣು ಮುಚ್ಚಿ ನಾನು ಧ್ಯಾನಕ್ಕೆ, ನನಗೆ ನನ್ನ ಈಗ ಬಾಡಿ ಕ್ಲೆನ್ಸಿಂಗ್ ಆಗಿರ್ಬೋದು, ಆ ಚಕ್ರ ಆ್ಯಕ್ಟಿವೇಶನ್ ಆಗಿರ್ಬೋದು, ಕೆಲವೊಂದಿಷ್ಟು ಧ್ಯಾನಗಳಿಗೆ ಕೂತ್ಬಿಟ್ರೆ ನಂಗೆ ನಿಜವಾಗ್ಲೂ ನಾನು ನನ್ನನ್ನೇ ನಾನು ಮರೆತು ಕೂತ್ಕೊಳ್ತೀನಿ. ನನಗೆ ಅಷ್ಟು ನೆಮ್ಮದಿ ಕೊಡೋವಂಥ ವಿಷಯ ಅಂತಂದರೆ ನನಗಿದೆ. ಸೊ ನನಗೆ ಇದ್ರ ಕಡೆ ತುಂಬಾ ಆಸಕ್ತಿ ಇದೆ. ನಂಗೆ ಅದರಲ್ಲೇ ಕೂತ್ಬಿಡೋಣ ಹಾಗೆ ಅಂತ ಅನ್ಸುತ್ತೆ. ಬಟ್ ಆದರೆ ಈ ಕಡೆ ನನ್ನ ಕರ್ತವ್ಯ ಅನ್ನೋದಿರುತ್ತಲ್ಲ, ಇದನ್ನೆಲ್ಲ ಮುಗಿಸಿ ಅಮ್ಮನಾಗಿ, ಒಬ್ಬಳು ವೈಫಾಗಿ, ಒಬ್ಬಳು ಮಗಳಾಗಿ ಎಲ್ಲ ಜವಾಬ್ದಾರಿಗಳನ್ನು ನಾನು ನಿಭಾಯಿಸಿ ಮಧ್ಯದಲ್ಲಿ ಸಮಯ ಮಾಡ್ಕೊಂಡು ಕೂಡ್ತೀನಿ. ಇದನ್ನು ಮುಗಿಸಿ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಸಮಯ ಅಂತ ಮೀಸಲಿಡ್ತಾ ಇದ್ದೀನಿ. ಅಂಥದ್ರಲ್ಲಿ ನೀ ಇದೆಲ್ಲ ಮಾಡ್ತಾ ಇದೀಯಾ, ನಿನ್ಗಿದೆಲ್ಲ ತಿಳ್ಕೊಳ್ತಾ ಇದೀಯ, ಗೊತ್ತಿಲ್ಲ ಭಗವಂತ ಯೋಗ ಅನ್ನೋದು ಯೋಗ್ಯತೆ ಇದ್ದವರಿಗೆ ಸಿಕ್ಕೇ ಸಿಗುತ್ತೆ. ಸೊ ನನಗೆ ಆ ಯೋಗ್ಯತೆ ಎಲ್ಲೋ ಒಂದಿಷ್ಟಿದೆ ಅಂತ ಅನ್ಕೊತೀನಿ. ನಂಗೆ ಅದಕ್ಕೆ ಇದೆಲ್ಲ ಸಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೀನಿ. ಈಗ ಒಬ್ಬರು ದೊಡ್ಡವರೇ ಹೇಳ್ದಾಗೆ, ಇಷ್ಟು ಚಿಕ್ಕ ವಯಸ್ಸಿಗೆ ನಿನಗೆ ಈ ಥರ ವಿಷಯಗಳಲ್ಲಿ ಆಸಕ್ತಿ ಇದೆ ಅಂತಂದರೆ ನೀನು ಅದೃಷ್ಟವಂತೆ, ನಿಂಗೆ ತುಂಬ ಬೇಗ ಬೇಗ ಸಿಗ್ತಾ ಇದೆ ಇದೆಲ್ಲ ಕೂಡ, ನಾವೆಷ್ಟು ವರ್ಷಗಳಿಂದ ಪಾಲಿಸ್ತಾ ಬಂದಿದ್ದೀವಿ ಅಂತ ಹೇಳ್ತಾರೆ. ನನಗೆ ಗೊತ್ತು, ನಂಗೆ ಎಷ್ಟು ಖುಷಿ ಆಗುತ್ತೆ ಕಣ್ಮುಚ್ಚಿ ನಾನು ಧ್ಯಾನ ಕೂತಾಗ ಅಂಥೇಳಿ. ಅದು ನನಗೆ ಮಾತ್ರ ಗೊತ್ತು, ಅದು ನನ್ನ ಅನುಭವಗಳು, ನನ್ನ ಎಕ್ಸ್ಪೀರಿಯನ್ಸ್. ಹಾಗಂತ ಹೇಳಿ ನಾನು ಈ ಏನೇನು ನನ್ನ ಈ ಜನ್ಮದ ಒಂದು ಕರ್ಮ ಅನ್ನೋದು ಇದೆಯಲ್ಲ, ನಾನು ಅದನ್ನೆಲ್ಲ ಕಳ್ಕೊಳ್ಳೋಕೆ ನನ್ನ ಜೀವನ ಮಾಡಲೇಬೇಕು, ನಡೆಸಲೇಬೇಕು. ಹಾಗಂತೇಳಿ ನಾನು ಇದೆಲ್ಲ ಮಾಡ್ತೀನಿ ಅಂತ ಹೇಳಿ ಲೈಫಲ್ಲಿ ಕಷ್ಟ ಸುಖ ಬರೋದೇ ಇಲ್ಲ ಅಂತ ಅದನ್ನೆಲ್ಲ ಧೈರ್ಯವಾಗಿ ಎದುರಿಸ್ತಾ ಇದ್ದೀನಿ. ಆ ಶಕ್ತಿ ಅನ್ನೋದು ನನ್ನಲ್ಲಿ ಬಂದಿದೆ, ಓಕೆನಾ? ಯಾವುದೇ ಆಗಲಿ ಕೆಲವೊಂದಿಷ್ಟು ವಿಚಾರಗಳ ಸಲುವಾಗಿ ಪಾಸಿಟಿವ್ ವೇನಲ್ಲಿ ಯೋಚನೆ ಮಾಡಬೇಕು. ನಮ್ಮ ಲೈಫಲ್ಲಿ ಫ್ರೆಂಡ್ಸಿಂದನೋ ಅಥವಾ ನೈಬರ್ಸಿಂದನೋ ಅಥವಾ ರಿಲೇಟಿವ್ಸಿಂದನೋ ಯಾವುದೋ ಒಂದು ಮೂಲದಿಂದ ಸಡನ್ನಾಗಿ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಥವಾ ಗೊತ್ತಿಲ್ಲದೆ ಇರೋರು ಸಡನ್ನಾಗಿ ಬಂದ್ಬಿಟ್ಟು ನೀನು ನಿನ್ನ ಮಕ್ಕಳನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ, ನಿಮ್ಮ ತಂದೆ ತಾಯಿನ ಸರಿಯಾಗಿ ನೋಡ್ಕೊತಾ ಇಲ್ಲ, ಅಥವಾ ನಿಮ್ಮ ಅತ್ತೆ ಮಾವನ ಸರಿಯಾಗಿ ನೋಡ್ಕೊತಾ ಇಲ್ಲ, ಅಥವಾ ನಿಮ್ಮ ಬಗ್ಗೆನೇ ಏನೋ ಒಂದು ನೆಗೆಟಿವ್ ಆಗಿ ಹೇಳ್ ಹೇಳ್ಬಿಡ್ತಾರೆ. ಸೊ ಆ ರೀತಿ ವಿಚಾರಗಳು ಬಂದಾಗ ನಿಮ್ಗೆ ಸಡನ್ನಾಗಿ ಶಾಕ್ ಆಗ್ಬೋದು, ನನಗಿಂತ ನೋಡ್ಕೊಳ್ತಾರೆ, ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ನನ್ನ ಕರ್ತವ್ಯ ಪಾಲನೆ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಯಾಕೆ ನನ್ನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರೋರ ಅಲ್ವೇ ಅಲ್ಲ. ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ನಿಜ, ನಾನು ವ್ಲಾಗ್ಸ್ಗಳನ್ನ ಮಾಡಿದ್ದೀನಿ ನಿಜ, ಎಷ್ಟೋ ವೈಯಕ್ತಿಕ ವಿಷಯಗಳನ್ನು, ಎಷ್ಟೋ ವಿಚಾರಗಳನ್ನು ನಾನು ಇಲ್ಲಿ ಶೇರ್ ಮಾಡೋದೇ ಇಲ್ಲ. ಯಾಕಂದರೆ ಎಲ್ಲದಕ್ಕೂ ಒಂದು ಲಿಮಿಟೇಷನ್ಸ್ ಅನ್ನೋದು ಇರಬೇಕು ಅಂಥೇಳಿ. ನನ್ನ ಉದ್ದೇಶ ಏನು ಇಲ್ಲಿ ಬಂದಿರೋದು, ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ವಿಷಯಗಳನ್ನು ನಾನು ಶೇರ್ ಮಾಡಬೇಕು.
ಸೊ ಅದರಿಂದ ಎಷ್ಟೋ ಜನ ಹೆಣ್ಮಕ್ಳು ಮನಸ್ಸಿಗೆ ಒಂದು ಸಮಾಧಾನನ ಸಿಗಬೇಕು, ಅಥವಾ ಮಾನಸಿಕ ಕಾಯಿಲೆ ಬಂದಿರೋರು ಅದಕ್ಕೆ ಅಂಜದೆ ಅವ್ರ ಲೈಫನ್ನು ನಾರ್ಮಲಾಗಿ ಲೀಡ್ ಮಾಡ್ಬೋದು ಅನ್ನೋದು ತೋರ್ಸೋದು ನನ್ನ ಉದ್ದೇಶ ಆಗಿತ್ತು. ಅದಕ್ಕೆ ನನಗೆ ಈ ಒಂದು ದಾರಿ ಸಿಕ್ಕಿದೆ, ಇಷ್ಟು ಚೆನ್ನಾಗಿ ನಾನು ಇದ್ದೀನಿ, ಇಷ್ಟು ಪಾಸಿಟಿವ್ ಆಗಿ ನಾನು ಇದ್ದೀನಿ. ಸೊ ಇದು ಖುಷಿ ವಿಚಾರ ಅಲ್ವಾ? ಸೊ ಎಲ್ಲದನ್ನು ಬಿಟ್ಟು ನೆಗೆಟಿವ್ ಸೈಡನ್ನು ನೋಡ್ತಾರೆ ಕೆಲವರು ಅಂತಂದಾಗ, ಆ ರೀತಿ ನೆಗೆಟಿವ್ ವ್ಯಕ್ತಿಗಳು ನಮ್ಮ ಜೀವನಕ್ಕೆ ಬಂದು ಏನೋ ಒಂದು ಕಮೆಂಟ್ ಮಾಡ್ತಾರೆ ಅಥವಾ ನೇರವಾಗಿ ಮುಖಾಮುಖಿ ಹೇಳ್ಬಿಡ್ತಾರೆ ಅಂತಂದಾಗ ನಾವು ಅದಕ್ಕೆ ಸಡನ್ ಆ ಒಂದು ಮೂರು ವ್ಯಕ್ತಿಗಳಿಂದ ಕೇಳ್ಪಟ್ ಕೇಳ್ಪಟ್ಟಂಥ ಮಾತುಗಳು ಸೊ ನನಗೆ ಆವಾಗ ಏನಪ್ಪ ಇದು ಅಂತೇಳಿ ಅನಿಸ್ತು. ನನಗಿವಾಗ ಸಿಟ್ಟು, ಅದನ್ನೇ ಒಂದು ವರ್ ಒಂದು ಪದವನ್ನೇ ಇಟ್ಕೊ ಯಾರಾದರೂ ಏನಾದರೂ ಅಂದಾಗ ಅದನ್ನೇ ಇಟ್ಕೊಂಡು ಚಿಂತೆ ಮಾಡೋದು, ಯೋಚನೆ ಮಾಡೋದು, ಆ ರೀತಿ ಕ್ಯಾರೆಕ್ಟ್ ಆ ರೀತಿ ಸ್ವಭಾವ ಅಲ್ಲ ನಂದೀಗ. ನಂದೇನಂತಂದರೆ ನೋಡಿ, ನಾವು ಯಾವುದೇ ಮಾಡಿ ಎಲ್ಲರ ಕಣ್ಣನ್ನು ತಪ್ಪಿಸ್ಬೋದು. ನಾವು ನಾವು ಕರೆಕ್ಟಾಗಿದ್ದೀವಿ, ನಮ್ಮ ಆತ್ಮಶುದ್ಧಿ ಇದೆ, ನಾವು ಕರೆಕ್ಟಾಗಿ ನಮ್ಮ ಕರ್ತವ್ಯ ಪಾಲನೆ ಮಾಡ್ತಾಯಿದ್ದೀವಿ, ನಾವು ಏನು ಮಾಡ್ತಾಯಿದ್ದೀವಿ ಏನಿಲ್ಲ, ಎಲ್ಲ ಭಗವಂತನ ಹತ್ರ ಲೆಕ್ಕ ಇರುತ್ತೆ. ನಾ ಕರೆಕ್ಟಾಗಿದ್ದೀನಿ ಅಂತಂದಮೇಲೆ ಈ ಜನರನ್ನೆಲ್ಲ ನಾನು ಎಲ್ಲರನ್ನೂ ಮೆಚ್ಚೋಕ್ಕಾಗುತ್ತಾ? ಇವಾಗ ನೂರು ಜನ ನನ್ನ ವಿಡಿಯೋ ನೋಡ್ತೀರಾ, ಅದ್ರಲ್ಲಿ ಒಂದು ಐವತ್ತು ಜನಕ್ಕೆ ನನ್ನ ವಿಡಿಯೋ ಇಷ್ಟ ಆಗ್ಬೋದು, ಅದರಲ್ಲಿ ಇಪ್ಪತ್ತೈದು ಜನ ನನ್ನನ್ನು ಇಷ್ಟಪಡ್ಬೋದು, ಇನ್ನು ಐವತ್ತು ಪರ್ಸೆಂಟ್ ಜನಕ್ಕೆ ನಾನು ಅಂದರೆ ಆಗದೇ ಇರ್ಬೋದು. ಅದು ಅವರ ಒಂದು ವೈಯಕ್ತಿಕ ಅಭಿಪ್ರಾಯಗಳು, ಅನಿಸಿಕೆಗಳು, ಅದು ಅವರ ಮನಸ್ಸು, ಸರಿನಾ? ಹಾಗಂತೇಳಿ ನಾ ಎಲ್ಲರನ್ನು ಮೆಚ್ಚಿಸ್ತಾ ಕೂರಕ್ಕಾಗಲ್ಲ. ಏನಪ್ಪ ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ, ನೆಗೆಟಿವ್ ಆಗಿ ಮಾತಾಡ್ತಾರೆ, ನಾನು ಎಲ್ಲ ಕರೆಕ್ಟಾಗಿದ್ದೀನಿ ಆದರೂ ನಂಗೆ ಯಾಕೆ ಹೀಗಂತಾರೆ ಅಂತ ನಾನು ಮತ್ತೊಬ್ಬರ ಬಗ್ಗೆ ನಾನು ಕೊರಗ್ತಾ ಕೂರಕ್ಕೆ ಅಥವಾ ಯೋಚನೆ ಮಾಡ್ತಾ ಕೂರಕ್ಕಾಗತ್ತಾ? ಇಲ್ಲ ಅಲ್ವಾ? ನಾವು ಯಾವತ್ತೂ ಕೂಡ ಜನರನ್ನ ಮೆಚ್ಚೋದಲ್ಲ, ಭಗವಂತ ಮೆಚ್ಚಬೇಕು, ಜನಾರ್ದನ ಮೆಚ್ಚಬೇಕು. ಜನಾರ್ದನ ಅಂದರೆ ಯಾರಕ್ಕ ಅಂತ ಕೇಳಬೇಡಿ, ಭಗವಂತ. ಸೊ ನಾವು ಏನೇ ಒಂದು ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಮನಸ್ಸು ಶುದ್ಧ ಇದೆ ಅಂತಂದಾಗ ನಾವು ಸಕ್ಸಸ್ ಆಗ್ತಿದ್ದೀವಿ, ಅಥವಾ ಏನೋ ಒಂದು ನಮ್ಮ ಲೈಫಲ್ಲಿ ನಡೀತಿದೆ ಅಂದಾಗ ಯಾರೋ ಬಂದು ಕೊಂಕು ಮಾತುಗಳನ್ನ ಆಡ್ತಾರೆ ಅಥವಾ ನೆಗೆಟಿವ್ ಆಗಿ ಹೇಳ್ತಾರೆ, ನಾವು ಸರಿಯಾಗಿದ್ದರೂ ಕೂಡ ಅಂತಂದಾಗ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನಾವು ಮಾಡೋ ಕೆಲಸ ಸರಿಯಾಗಿದ್ದರೆ, ನಾವು ಕರೆಕ್ಟಾಗಿ ಒಂದು ದಾರಿಯಲ್ಲಿ ಸಾಗ್ತಾ ಇದ್ದರೆ ಆ ಭಗವಂತ ಮೆಚ್ಚಿದ್ರೆ ಸಾಕು ನಮ್ಮನ್ನು. ಸೊ ಇದನ್ನು ನಾನು ಇವತ್ತಿನ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬ ಅಮ್ಮ ಆಗಿ ಅಥವಾ ಒಬ್ಳು ವೈಫ್ ಆಗಿ, ಒಬ್ಳು ಸೊಸೆ ಆಗಿ, ಒಬ್ಳು ಮಗಳಾಗಿ ನೀವು ನಿಮ್ಮ ಕರ್ತವ್ಯವನ್ನು ನೀವು ಕರೆಕ್ಟಾಗಿ ಮಾಡ್ತಿದ್ದೀರಾ ಅಂತಂದ್ರೂ ಕೂಡ ಕೆಲವರು ಬಂದು ನಿಮ್ಗೆ ಏನೇನೋ ಅನ್ಬೋದು ನಿಮ್ಮ ಲೈಫಲ್ಲಿ, ಹಂಗಂತಾರೆ ಅಂತೇಳಿ ಅವ್ರ ಹತ್ರ ವಿತಂಡವಾದ ಬೇಡ. ಅನಾವಶ್ಯಕವಾಗಿ ನೆಗೆಟಿವ್ ಆಗಿ ಮಾತಾಡೋಂಥ ವ್ಯಕ್ತಿಗಳ ಜೊತೆ ನಾವು ವಾದ ಮಾಡೋದ್ರಿಂದ ನಮ್ಮ ಎನರ್ಜಿ ತಾನೇ ಹಾಳಾಗುತ್ತೆ. ಸೊ ಅದರಿಂದ ಏನಾದರೂ ಸಿಗುತ್ತೆ ನಮಗೆ? ಖಂಡಿತವಾಗ್ಲೂ ಏನೂ ಸಿಗಲ್ಲ. ಅದ್ರ ಬದಲಿಗೆ ಪಾಸಿಟಿವ್ ವ್ಯಕ್ತಿಗಳ ಜೊತೆ ಒಡನಾಟವನ್ನು ಇಟ್ಕೊಳ್ಳಿ.
ಸೊ ಅಲ್ಲಿ ಎನರ್ಜಿನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಗೆಟಿವ್ ಆಗಿರೋ ವ್ಯಕ್ತಿಗಳ ಜೊತೆ ಮ ವಾದ ಮಾಡ್ಕೊಂಡು ಎನರ್ಜಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅಂದೋರು ಅಂದ್ಕೊಂಡು ಹೋಗ್ತಾರೆ ಅಷ್ಟೇ, ಈ ಕಿವಿಲಿ ಕೇಳಿ ಇಲ್ಲಿ ಬಿಟ್ಟಾಕಬೇಕು. ಸೊ ಅದು ಅವ್ರ ಸ್ವಭಾವವನ್ನು ತೋರಿಸುತ್ತೆ. ಅದೆಲ್ಲದನ್ನು ಬಿಟ್ಟು ನೆಕ್ಸ್ಟ್ ನೀವೇನು ನಿಮ್ಮ ಕರ್ತವ್ಯ ಪಾಲನೆ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಆಯಿತು. ಸೊ ನಾನು ಈ ತ ಈ ಒಂದು ವಿಷಯದ ಬಗ್ಗೆ ನನಗೆ ತಿಳಿಸ್ಕೊಟ್ಟಿದ್ರು, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ನಾವು ಮಾಡೋ ಕೆಲಸದ ಬಗ್ಗೆ ಅಥವಾ ಕೆಲವೊಂದು ವ್ಯಕ್ತಿಗಳು ಬರ್ತಾರೆ ನಮ್ಮ ಲೈಫಲ್ಲಿ, ನೆಗೆಟಿವ್ ಆಗಿ ಹೇಳ್ತಾರೆ, ನಾವು ಜನರನ್ನು ಮೆಚ್ಚೋದಲ್ಲ, ನಾವು ಮಾಡೋ ಕೆಲಸ ಭಗವಂತ ಮೆಚ್ಚಬೇಕು ಅಂತೇಳಿ. ಸೊ ಅದೇ ಎಕ್ಸ್ಪೀರಿಯನ್ಸ್ ನನಗೆ ಮೂರು ವ್ಯಕ್ತಿಗಳಿಂದ ಆಯಿತು. ಒಂದು ಫೋನ್ ಕಾಲಲ್ಲಿ, ಮತ್ತೊಂದು ನೇರವಾಗಿ ಮುಖಾಮುಖಿ ಹೇಳಿದ್ರು. ಅವರು ಯಾರು ನನ್ನ ಹತ್ರದಿಂದ ನೋಡಿದವರಲ್ಲ, ನಾನು ಏನು ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸೊ ಮತ್ತೊಬ್ಬರು ಬಂದ್ಬಿಟ್ಟು ಹೇಳಿದ್ನಲ್ಲ, ಇಲ್ಲೇ ಕಮೆಂಟ್ ಮಾಡಿದರು, ತೊಂದರೆ ಇಲ್ಲ, ನೀವೆಲ್ಲೋ ಇಂದ ಸುಮ್ಮನೆ ಜಸ್ಟ್ ಹಿಂಗೆ ನೋಡ್ಬಿಟ್ಟು ಅದಕ್ಕೆ ಕೆಲವೊಂದು ಮಾತುಗಳನ್ನು ಹೇಳೋದು. ಅಂದರೆ ಬುಕ್ಕನ್ನು ಬುಕ್ಕಿನ ಮೇಲ್ಪುಟವನ್ನು ನೋಡ್ಬಿಟ್ಟು ಒಂದು ಬುಕ್ ಹೇಗಿದೆ ಅಂತ ಹೇಳಿ ಜಡ್ಜ್ ಮಾಡೋದಲ್ಲ, ಒಳಗೇನಿದೆ ಅಂತ ಹೇಳಿ ನೋಡಬೇಕು. ಹಾಗೆ don't judge a book by its cover ಅಂತ ಹೇಳ್ತಾರಲ್ಲ, ಹಾಗೆ ಸುಮ್ಮನೆ ಏನು ಹೊರನೋಟಕ್ಕೆ ಕಂಡ ತಕ್ಷಣ ಒಬ್ಬ ವ್ಯಕ್ತಿನ ಜಡ್ಜ್ ಮಾಡಿಬಿಡೋದು, ಅವನ ಬಗ್ಗೆ ಮಾತಾ ಮಾತಾಡೋದು. ಸೊ ಈ ರೀತಿಯ ನೇಚರೆಲ್ಲ ಇದ್ದರೆ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನೆಗೆಟಿವ್ ಆಗಿದ್ದೀರಾ, ನೆಗೆಟಿವ್ ಆಗಿ ಮಾತಾಡ್ತೀರಾ ಅಂತಂದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳಿ. ಸೊ ಸಾಧ್ಯ ಆದರೆ, ಯಾಕಂದರೆ ಎಷ್ಟು ನೆಗೆಟಿವ್ ಆಗಿ ಇರ್ ಇರ್ತೀರಾ, ಎಷ್ಟು ನೆಗೆಟಿವ್ ಆಗಿ ಮಾತಾಡ್ತೀರಾ, ಎಷ್ಟು ನೆಗೆಟಿವ್ ಆಗಿ ಚಿಂತನೆ ಮಾಡ್ತೀರಾ, ಅಷ್ಟು ನೆಗೆಟಿವ್ ಆಗಿರುತ್ತೆ ಲೈಫು ಕೂಡ, ಅಷ್ಟೇ ಕೆಟ್ಟದಾಗಿರುತ್ತೆ. ಸೊ ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಪುಟ್ಟ ಪುಟ್ಟ ವಿಷಯಗಳನ್ನು ನಾನು ಹೇಳ್ಕೊಂಡಿದ್ದೀನಿ ನಿಮ್ಮ ಹತ್ರ. ಒಂದು ಚಾನಲ್ ಇದೆ, ಒಳ್ಳೆ ವಿಚಾರಗಳನ್ನು ಮಾತ್ ಮಾತಾಡೋಣ, ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡೋಣ. ಸೊ ನಾನು ಒಂದು ಪಶ್ಚಿಮ ವಾಹಿನಿದು ಒಂದು ವಿಡಿಯೋನ ಹಾಕಿದ್ದೆ ನನ್ನ ಚಾನಲಲ್ಲಿ. ಸೊ ಆ ವಿಡಿಯೋ ನೀವು ವಿಡಿಯೋ ನೋಡಿದಂಥವ್ರು ವೈರಲ್ ಆಗ್ತಿದೆ ಅದು. ಕೆಲವರು ಪೂಜಾರಿ ಅರ್ಚಕರ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಕೇಳ್ತಿದ್ದೀರಾ, ಆಮೇಲೆ ನಾವು ಪೂಜೆ ಮಾಡಿಸ್ಕೊಂಬಂದ್ವಿ ಕಡಿಮೆ ದುಡ್ಡಲ್ಲಿ ಮಾಡಿಕೊಟ್ರು ಅಂತ ಹೇಳ್ತಾ ಇದ್ದೀರಾ. ಬಟ್ ಆ ವಿಡಿಯೋ ನೋಡಿರೋರು ದಯವಿಟ್ಟು ನನ್ನ ನೆಕ್ಸ್ಟ್ ವಿಡಿಯೋ ನೋಡಿ. ನನಗೆ ಮೊದಲೆಲ್ಲ ಈ ರೀತಿಯ ಪ್ರಶ್ನೆಗಳು, ಗೊಂದಲಗಳು ಬರ್ತಿರ್ಲಿಲ್ಲ. ಇತ್ತೀಚೆಗೆ ಯಾಕೆ ಏನು ಅನ್ನೋ ಒಂದು ಪ್ರಶ್ನೆಗಳು ಬರುತ್ತೆ. ಈ ಪೂಜೆ ಮಾಹಿತಿ ವಿಡಿಯೋ ಮಾಡೋರು ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ ಕೆಲವರು. ಸೊ ಅವ್ರು ಯಾರಾದರೂ ನಿಮ್ಗೇನು ಅನಿಸುತ್ತೆ, ನನಗೆ ಬಂದಿರೋಂಥ ಪ್ರಶ್ನೆಗೆ ನಿಮ್ಗೆ ನಿಮ್ಮಿಂದ ಸಾಧ್ಯ ಆದರೆ ಅದು ಸರಿನಾ ತಪ್ಪಾ ಅಂಥೇಳಿ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡಿ. ಯಾಕಂದರೆ ಅಲ್ಲಿ ಹೋಗಿ ಈಗ ನನ್ನ ವಿಡಿಯೋ ನೋಡಿ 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 ಎಷ್ಟೋ ಜನ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದೀರಾ. ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ನನ್ನ ಇಂಟೆನ್ಷನ್ನು, ಸೊ ನನ್ನೊಂದು ಉದ್ದೇಶ. ಆದರೆ ಕೆಲವೊಂದು ಪ್ರಶ್ನೆಗಳಿದೆ ಆ ವಿಡಿಯೋ ಬಗ್ಗೆನೇ ನನ್ನಲ್ಲೇ ಪ್ರಶ್ನೆಗಳಿದೆ.
ಯಾವ ವಿಡಿಯೋ ಬರ್ತೀನಿ ಪ್ರಶ್ನೆಗಳು ವಿಡಿಯೋದಲ್ಲಿ ಹೇಳ್ತೀನಿ
ಸೊ ನಾನು ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಪಶ್ಚಿಮ ವಾಹಿನಿ ವಿಡಿಯೋ ಅದು ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಆ ವಿಡಿಯೋ ನೋಡಿದಂಥವ್ರು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೇಳೋವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ.
ನೋಡಿ. ನೋಡಿ ಪ್ರಶ್ನೆಗಳಿಗೆ
ಗೊತ್ತಿದ್ರೆ ನಿಮಗೆ, ನಿಮ್ಮ ಮನೇಲಿ ಯಾರಾದರೂ ದೊಡ್ಡೋರಿದ್ದರೆ ಅಥವಾ ಪೂಜೆ ಪುನಸ್ಕಾರದ ಬಗ್ಗೆ ನಿಮ್ಗೆ ತುಂಬ ಚೆನ್ನಾಗಿ ಮಾಹಿತಿಗಳು ಗೊತ್ತಿದ್ರೆ ದಯವಿಟ್ಟು ತಿಳಿಸಿ, ಓಕೆನಾ?
ನಿಮಗೆ
ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಕಾಯ್ತಾ ಇದೆ ನನ್ನ ಮಗು.
ಲೈಕ್ ಮಾ ಲೈಕ್ ಮಾಡಿ.
ಓಕೆ, ಹೇಳ್ಕಂದ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಯಾರೆಲ್ಲ ಕೊರಗ್ತಾ ಇರ್ತಾರೆ, ಅವ್ರು ಹಂಗಂತಾರೆ ಹಿಂಗಂತಾರೆ ಅಂತೆಲ್ಲ ಕೊರಗ್ತಿರ್ತಾರೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಅಕ್ಕ ತಂಗಿರು, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ.
ಹೆಂಗಂತಾರೆ ಶೇರ್ ಮಾಡಿ, ಲೈಕ್ ಮಾಡಿ.
ನಮ್ಮ ಮುಂದಿನ ಮಾಹಿತಿಯ ವಿಡಿಯೋದೊಂದಿಗೆ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
Thank you all, thank you so much.
Thank you thank you so much.
ಅಜ್ಜಿ ತಾತ ಮನೆ ಹತ್ರ ಹೋಗ್ಬೇಕಂತೆ. ಸರಿ, ನಡೀರಿ ಹೋಗೋಣ.